ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಅಫಜಲ್ಪುರ ತಾಲೂಕಿನ ಅಳಗಿ ಬಿ ಗ್ರಾಮದ ಒಬ್ಬ ವಿಶೇಷವಾದಂಥ ಕೃಷಿಕರು, ಸಾವಯವ ಕೃಷಿಕರು ರೇವಣಸಿದ್ಧ ಸರ್ ಅವ್ರ ಹತ್ರ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಇವ್ರ ಹತ್ರ ಇರುವಂಥ ಬೋರ್ವೆಲ್ಗಳಿಗೆ ಮರುಜೀವ ನೀಡೋಕೆ ಒಂದು ವಿಶೇಷ ತಂತ್ರಜ್ಞಾನವನ್ನು ಬಳಸ್ಕೊಂಡು ಅದ್ಭುತವಾಗಿ ರೀಚಾರ್ಜ್ ಅನ್ನ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಮಾಡ್ತಾರೆ, ಇದಕ್ಕೆ ಏನೇನು ಖರ್ಚಾಗುತ್ತೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಸುಮಾರು ವಿಶೇಷ ವಿಶೇಷ ಮಾಹಿತಿಯನ್ನ ರೈತರಿಗೆ ನೀಡ್ತಾ ಇದ್ದೀರಿ.
ಹಾಂ ಸರ್.
ಇವತ್ತು ವಿಶೇಷವಾಗಿ ಬೋರ್ವೆಲ್ ರೀಚಾರ್ಜ್ ಯಾವ ರೀತಿ ಮಾಡಿದ್ರಿ? ಯಾಕಂದ್ರೆ ಹಲವಾರು ಪದ್ಧತಿಗಳಲ್ಲಿ ಬೋರ್ವೆಲ್ ರೀಚಾರ್ಜ್ ಮಾಡ್ತಿರ್ತಾರೆ.
ಹೌದು ಸರ್.
ನೀವು ಯಾವ ಪದ್ಧತಿ ಅಳವಡಿಸ್ಕೊಂಡ್ರಿ, ಇದರಿಂದ ಯಾವ ರೀತಿ ಅನುಕೂಲ ಇದೆ, ಇದನ್ನ ಮಾಡ್ಬೇಕಂದ್ರೆ ಏನೇನ್ ಮಾಡ್ಬೇಕು ವಿವರವಾಗಿ ಒಂದೊಂದಾಗಿ ಹೇಳ್ರಿ ಸರ್.
ಇದರಲ್ಲಿ ಎರಡು ನಮೂನೆ ಬರ್ತದೆ ಸರ್.
ಹಾ ರೀ.
ಒಂದು ಮಳೆ ನೀರು ಏನು ಬರ್ತದಲ್ರಿ, ಅದಕ್ಕೊಂದು ಸಿಸ್ಟಮ್ ಬೇರೆ ಬರ್ತದೆ.
ಹಾ ರೀ. ಹಾ ಹಾ.
ಈ ನಾವು ಮೋಟ್ರ್ ನೀರು ಕೆನಲ್ದಿಂದ ಲಿಫ್ಟ್ ಮಾಡ್ಬೇಕಾದ್ರೆ ಇದಕ್ಕೊಂದು ಸಿಸ್ಟಮ್ ಅದ ರೀ. ನಾ
ಅಂದ್ರೆ ಈ ರೀಚಾರ್ಜ್ ಕೆನಲ್ ನೀರಿನಿಂದ ಲಿಫ್ಟ್ ಮಾಡಿ ಮಾಡ್ತಾ ಇದ್ರಿ.
ಮಾಡಿದ್ದು ಇದು ರೀಚಾರ್ಜ್ ರೀ.
ಹಾ ಹಾ ಹಾ.
ಮಳೆ ನೀರು ಗೊಳೆ ಬರ್ತಿದ್ವು ಅಂದ್ರೆ ಅದಕ್ಕೊಂದು ಸಿಸ್ಟಮ್ ಬೇರೆ ಬರ್ತದೆ ಸರ್. ಅದು ಮಳೆ ನೀರು ಅದು ಹೆಚ್ಚ ಕಮ್ಮಿ ಅಂದ್ರೆ ಅದು ಆ ನೀರು ಬರೋ ಇದ್ರೊಳಗೆ ಇದ್ರನ್ನೇ ರೀಚಾರ್ಜ್ ಆಗ್ತದೆ, ಇಲ್ಲ ಆಗಂಗಿಲ್ಲ ರೀ.
ಹಾ ಹಾ ಹಾ. ಹೌದ್ರಿ, ಇಲ್ಲ ಆಗಲ್ಲ.
ಹಾಂ, ಇದು ಏನದ ನಾವು ಕೃತಕವಾಗಿ ನೀರು ಕೊಡ್ಬೇಕು ಸರ್.
ಇದೇನಾದ ಕೃತಕವಾಗಿ ನೀರು ಕೊಡ್ಬೇಕ್ರಿ.
ಅದು ಇವು 12 ಫೀಟ್ ಇದೆ ಸರ್.
ಹಾ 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 ಹಾ.
ಇದು ಡೆಪ್ತ್ 12 ಫೀಟ್ ಮಾಡಿದೇವ್ರಿ ಸರ್.
ಹಾ, ಡೆಪ್ತ್ ರೀ.
ಇದು 12 ಫೀಟ್ ಇದು ಇಳಿಸಿದೇವ್ರಿ ಸರ್.
ಹಾ ಹಾ ಹಾ.
ಇದು ರಿಂಗ ಸರ್.
ಏನ್ ಸೈಜ್ ರಿಂಗ್ ಆದ ಸರ್ ಇದು?
ಇದು ಒಳಗಿಂದ ಒಳಗ 4 ಫೀಟ್ ಅದ ಸರ್.
4 ಫೀಟ್ ರಿಂಗ್ ರೀ.
4 ಫೀಟ್ ಅದ ಸರ್ ಒಳಗಿಂದ ಒಳಗ.
ಹಾ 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 ಹಾ.
ಇದು 12 ಫೀಟ್ ಅದ ಸರ್. ಇದು
ಹಾ ಹಾ ಹಾ. ಯಾವ ತರ ಈ ರಿಂಗನ್ನ ಇಳಿಸಿರಿ ಸರ್? ಯಾಕಂದ್ರೆ ಮುಂಚೆನೆ ಕೇಸಿಂಗ್ ಪೈಪ್ ಇರ್ತಲ್ರಿ.
ಮುಂಚೆ ಅಂದ್ರೆ ಇದು ಪೈಲ ಮೋಟ್ರ್ ತೆಗೆದಿದ್ದೇವೆ ಸರ್.
ಹಾ ರೀ.
ಆಮೇಲೆ ಎಲ್ಲ ಹಡ್ಕೊಂಡಿದ್ದೇವೆ ಸುತ್ತ, ಹಡ್ಕೊಂಡು ಪೈಪ್ ಕೊಯ್ದಿದ್ದೇವೆ sir.
ಹಾ. Casing pipe cut ಮಾಡಿರಿ.
ಕೇಸಿಂಗ್ ಪೈಪ ಕೊಯ್ದಿದ್ದೇವೆ ರೀ, ಕಟ್ ಮಾಡಿ ಅದಕ್ಕೊಂದು ಕಾಲರ್ ಹಾಕಿದ್ದೇವೆ ಸರ್.
ಹಾ ಹಾ. ಹಾ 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 ಹಾ.
ಕಾಲರ್ ಹಾಕಿ ಅದಕ್ಕೆ ಮುಚ್ಚಿದೇವೆ.
ಫಸ್ಟ್ ಕೇಸಿಂಗ್ ಪೈಪ್ ಕಟ್ ಮಾಡ್ಕೊಂಡು ಈ ರಿಂಗನ್ನು ಇಳಿಸಿರಿ ಸರ್.
ಹಾಂ ಸರ್, ಅದಕ್ಕೊಂದು ಕಾಲರ್ ಸೇರಿಸಿದೇವೆ ಮೊದಲು.
ಹಾ ಹಾ. ರಿಂಗ್ ಇಳಿಸಿ ಆಮೇಲೆ ಆ ಕೇಸಿಂಗ್ ಪೈಪ್ ಹೋಲ್ಗಳು ಮಾಡ್ಕೊಂಡು ಹೋಲ್ಗಳು.
ಒಳಗೆ ಬೆಡ್ ಹಾಕಿದ್ದೇವೆ ಸರ್.
ಹ್ಮ್ ಹ್ಮ್.
ಒಳಗೆ ಬೆಡ್ ಹಾಕಿದ್ದೇವೆ ಸರ್. ಬೆಡ್ ಅಂದ್ರೆ ಹೊರಗಿನಿಂದ ಕೇಸಿಂಗ್ ಪೈಪಲ್ಲೇ ಏನೂ ಹೋಗಬಾರ್ದು, ಈ ನೀರು ಬಿಟ್ಟಾಗ ಒಳಗೆ ಏನು ಹೋಗ್ಬಾರ್ದು ಅಂತ ಈ ಕಾಲಮ್ ಪುಟ್ಟಿಂಗ್ ಹಾಕ್ತಾರಲ್ಲ ಸರ್, ಆ ಥರ ಮಾಡಿಕೊಂಡು ಈ ಇದು ಇಳಿಸಿದೇವೆ ಸರ್.
ಹೋಗ್ಬಾರ್ದು. ಹಾ ಹಾ ಹಾ. ಹಾ ಹಾ. ಹಾ ಸರ್.
ಅದು ಇದು ರಿಂಗ.
ರಿಂಗ್. ಹಾ.
ಈ ರಿಂಗ್ ಇಳಿಸಿ ಇದ್ರೊಳಗೆ ತೆಳಗ ದಪ್ಪನ ಜಲ್ಲಿ ಕಲ್ಲು ಹಾಕಿದೇವೆ 2 ಫೀಟ್.
ಹಾ ರೀ.
ಆಮೇಲೆ 40 mm 2 ಫೀಟ್ ಹಾಕಿದೇವೆ, 20 mm 2 ಫೀಟ್ ಹಾಕಿದೇವೆ, 10 mm 2 ಫೀಟ್ ಹಾಕಿದೇವೆ.
ಹಾ ಹಾ ಹಾ. ಹಾ ಹಾ ಹಾ.
ಆಮೇಲೆ ಒಂದು 2 ಫೀಟ್ ಸ್ಯಾಂಡ್ ಹಾಕಿದ್ದೇವೆ. ಆ ಸ್ಯಾಂಡ್ ಹಾಕೋಕ್ಕಿಂತ ಮೊದಲು ಮೆಸ್ ಹಾಕಿದೇವೆ ರೀ.
ಹಾ ಹಾ. ಹಾಂ
ಹಾಕಿ ಇದು ಮಾಡಿದೇವೆ ರೀ. ಆ ಪೈಪಿಗೆ ಏನದ ಕಟ್ ಮಾಡಿ ನೆಸ್ ಪೈಪ್ ಸುತ್ತಿ ಕೊಳಿಲಾರ್ದಂಥ ಅಲ್ಯೂಮಿನಿಯಂ ಇದ್ರದ್ದು ತಂತಿ, ಕಾಪರ್ ತಂತಿ ಹಾಕಿ ಸುತ್ತಿ ಮ್ಯಾಲೆ ಲೈಲನ್ ದಾರ ಸುತ್ತಿ ಮಾಡಿ ಅದು ಇಳಿಸಿ ಇವೆಲ್ಲ ಕಂಕರ್ ಅದೆಲ್ಲ ಹಾಕಿ ಪ್ಯಾಕ್ ಮಾಡಿ ಈ ಥರ ಚಾಲು ಮಾಡಿದ್ವಿ.
ಹಾಂ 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 ಹಾಂ. ಈಗ ಆ ಪೈಪಿಗೆ ಯಾವ್ಯಾವ ಥರ ನೆಟ್ಗಳು ಸುತ್ತೀರಿ ಸರ್?
ಅದು ಎರಡು ಥರ ನೆಟ್ ಸುತ್ತಿದ್ದೇವೆ ಸರ್.
ಹಾಂ
ಪೈಲ ಅದಕ್ಕೆ ಪೈಪಿಗೆ ನಾವು ಮಾರ್ಕರ್ ಪೆನ್ನಿಲ್ಲೇ ಅದಕ್ಕೆ ಮಾರ್ಕ್ ಮಾಡಬೇಕು. 5 ಇಂಚ್ 6 ಇಂಚಿಗೆ ಒಂದು 6 ಇಂಚಿಗೆ ಒಂದು ಸುತ್ತ ರೌಂಡ್ ಮಾಡಿಕೊಂಡು ಅದಕ್ಕೆ ಅದು ಸ್ಟ್ರೆಂತ್ ಉಳಿಬೇಕು ಅಂದ್ರೆ ಜಿಗ್ ಜಾಕ್ದಾಗ ಕಟ್ ಮಾಡ್ಬೇಕು ಸರ್.
ಹಾಂ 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 ಹಾಂ
ಜಿಗ್ ಜಾಕ್ದಾಗ ಕಟ್ ಮಾಡಿ ಅದ್ರ ಮ್ಯಾಲೆ ಎರಡು ಥರ ಈ ಇದ್ರ ಜಾಳಿಗೆ ಬರ್ತದಲ್ಲ ಸರ್, ಮಚ್ಚರ ಜಾಳಿಗೆ, ಅದು ಎರಡು ಥರ ಸುತ್ತಿ ಅದಕ್ಕೆ ಕಾಪರ್ ತಂತಿ ಸುತ್ತಿ ಆಮೇಲೆ ಮತ್ತೆ ಇನ್ನೊಂದು ಬರ್ತದೆ ಸರ್ ಪ್ಲಾಸ್ಟಿಕ್ ಮೆಸ್, ಅದು ಎರಡು ಥರ ಸುತ್ತಿ ಅದ್ರ ಮೇಲೆ ಕಾಪರ್ ವಯರ್ ಸುತ್ತಿ ಅದ್ರ ಮೇಲೆ ಲೈಲನ್ ದಾರ ಸುತ್ತಿದ್ವಿ.
ಹಾಂ. ಈಗ ಹೇಳ್ರಿ. ಹಾಂ ಹಾಂ
ದಾರನು ಕಟ್ ಆಗಬಾರ್ದು ಅಂತೇಳಿ ಮತ್ತೆ ಕಾಪರ್ ವಯರ್ ಮತ್ತೆ ಸುತ್ತಿದ್ವಿ.
ಹಾಂ ಹಾಂ ಹಾಂ
ಸುತ್ತಿ ಮಾಡಿ ಅದು ಸುರೇಚನೆ ಕುಡಿಸ್ಬಿಟ್ಟಿದ್ವಿ ಸರ್.
ಹಾಂ ಹಾಂ ಹಾಂ
ಕುಡಿಸಿ ಆಮೇಲೆ ಮೋಟ್ರ್ ಬಿಟ್ಟು ಈ ಥರ ಚಾಲು ಮಾಡಿದ್ವಿ.
ಹಾಂ ಹಾಂ.
ಹಾಂ,
ಈಗ ಕೆನಲ್ ನೀರು ಬಂದಾಗಿಂದ ಸ್ಟಾರ್ಟ್ ಅದ ರೀ?
ಕೆನಾಲ್ ನೀರು ಬಂದಾಗ ಇಲ್ಲೊಂದು ಅಲ್ಲೊಂದು ಇಲ್ಲಿ ಎರಡು ಅದಾವ್ರಿ ಸರ್ ಅವು.
ಹಾಂ ರೀ.
ಅದು 10 ಫೀಟಿಂದ ರೀ, ಇದು 12 ಫೀಟಿಂದ.
ಹಾಂ ಹಾಂ ಹಾಂ. ಸರ್, ಈಗ ಈ ರೀತಿ ಬೋರ್ವೆಲ್ ರೀಚಾರ್ಜ್ ಮಾಡಿದರೆ ಇದು ರೀಚಾರ್ಜ್ ಆಗಿದೆ ಅಂತ ಯಾವ ಥರ ನಿಮಗೆ ಕನ್ಫರ್ಮ್ ಆಗ್ತದೆ ಸರ್?
ಹಾಂ ಸರ್, ಇದು ರೀಚಾರ್ಜ್ ಆಗಿದ್ದು ಇನ್ನೊಂದು ಬೋರಿಗೆ ಲಿಂಕ್ ಇತ್ತಂದ್ರೆ ಆ ಬೋರಲ್ಲಿ ನೀರು ಹಾರ್ಲಿಕ್ಕೆ ಶುರು ಮಾಡ್ತಾರೆ, ಮ್ಯಾಲೆ ಬರ್ತಾರೆ ಸರ್.
ಹಾರ್ಲಕ್ಕೆ ಸ್ಟಾರ್ಟ್ ಆಗ್ತದೆ, ವೇಟ್ ಮಾಡ್ಬೇಕು, ತುಂಬಿಸ್ತಾ ಇರ್ಬೇಕು.
ಅಲ್ಲಿ ತನಕ ನಾವು ಇದಕ್ಕೆ ವೇಟ್ ಮಾಡಬೇಕು, ಅದಕ್ಕೆ ನೀರೇ ಬಿಡೇಬೇಕು ಸರ್. ಹಾಂ, ಅಂದಾಗ ವಾಟರ್ ಲೆವೆಲ್ ಪೂರ್ತಿ ಮ್ಯಾಲೆ ಬಂತು ಅಂದ್ರೆ ಇನ್ನೊಂದ್ರ ಮುಖಾಂತರ ಹಾರೇ ಬಿಡ್ತದೆ ಸರ್.
ಹಾಂ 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 ಹಾಂ
ಇದು ನಮ್ಮದು ಭೂಮಿ ಏರಿದೆ ಸರ್, ತೆಳಗಿನ ತೆಗ್ಗದ, ಅಲ್ಲಿ ಆಟೋಮೆಟಿಕ್ ಆ ನೀರು ಭೂಮಿಯನ್ನು ಬರ್ಲಿಕತ್ತು ಅಂದ್ರೆ ಇದು ರಿಚಾರ್ಜ್ ಆಗ್ಯದ ಅಂತ ತಿಳ್ಕೊಬೇಕು ಸರ್.
ಹಾಂ ರೀ. ಹಾಂ. ಓಹೋ ಹೋ ಹೋ ಹೋ.
ಹಾಂ ಸರ್,
ಈಗ ನೀರು ಬಿಡೋಕೆ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಸರ್?
ಈಗ ಒಂದು 20 ದಿವಸ ಐತೆ ಸರ್.
20 ದಿವಸ ಆಯಿತು.
ಹಾಂ ಸರ್,
ಇನ್ನು 6 ತಿಂಗಳವರೆಗೂ ಕೆನಲ್ ನೀರು ಸಿಗೇ ಸಿಗ್ತಾವ್ರಿ.
ಇರ್ತದೆ ಸರ್ ಅದು. ನಮ್ಗೆ ಅಷ್ಟೇನು ಬಿಡೋದು ಬೇಕಾಗಿಲ್ಲ ಸರ್ ಅದು.
ಹಾಂ ಹಾಂ ಹಾಂ
ಆದ್ರೆ ಇನ್ನು ಒಂದು ತಿಂಗಳು ಬಿಟ್ರೂ ಸಾಕು ಸರ್,
ಹಾಂ ಹಾಂ. ಒಂದು ತಿಂಗಳು ಬಿಟ್ರೆ ಗೊತ್ತಾಗ್ಬಿಡ್ತದ್ರಿ.
ಗೊತ್ತಾಗ್ಬಿಡ್ತದೆ ಸರ್.
ಓಹೋ.
ಹಾಂ ಸರ್,
ಮತ್ತೆ ಬೇಕಾದಾಗ ಬೇಕಾದಾಗ ಬಿಟ್ಕೋಬೋದು.
ಬೇಕಾದ ಮತ್ತೆ ಬಿಟ್ಕೋಬೋದು ಸರ್.
ಹಾಂ ಹಾಂ. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್. ಹಾಂ ಸರ್,
ಸರ್, ಅಂದಾಜು ಒಂದು ಬೋರ್ವೆಲ್ಗೆ ಈ ರೀತಿ ಮಾಡ್ಬೇಕಂದ್ರೆ ಖರ್ಚು ಎಷ್ಟು ಬಂದದ ಸರ್?
ಒಂದು 40,000 ರೂಪಾಯಿ ಬರ್ತದೆ ಸರ್.
ಹಾಂ ಹಾಂ ಹಾಂ.
ಹಾಂ ಸರ್, 40,000 ಒಂದೇ ಮಾಡಬೇಕು ಅಂದ್ರೆ ಹೆಚ್ಚಿಗೆ ಬರ್ತದೆ ಸರ್ ಅದು.
ಒಂದು ಬೋರ್ವೆಲ್ಗೆ ಸಿಸ್ಟಮೆಟಿಕ್ ಆಗಿ. ಹಾಂ
ಇನ್ನು ಯಾರೇ ಬಂದು ಮಾಡಿಕೊಡ್ತೀನಿ ಅಂತಂದ್ರೆ ಅವ್ರು ಚಾರ್ಜ್ ತೊಗೋತಾರೆ. ನಾವೇ ಸ್ವತಃ ಮಾಡಿದೇವೆ ಸರ್.
ಹಾಂ ಹಾಂ
ಈಗ ಒಂದು 8 ಫೀಟಿಂದ ಅಂದ್ರೆ ಅದಕ್ಕೊಂದು 4 ಫೀಟಿಂದ ಇದು ಕಟ್ ಮಾಡ್ಬೇಕಾದ್ರೆ ಮಷಿನ್ಲೆ ನಾನೇ ಕಟ್ ಮಾಡಿದ್ದೀನಿ ಸರ್.
ಹಾಂ ಹಾಂ.
ಸ್ವತಃ ಕಟ್ ಮಾಡಿ ಕೊಡಿಸಿದೇವೆ ರೀ. ಈ ಬೇರೆದವ್ರಿಗೆ ಹೆಚ್ಚಿಗೆ ಮಾಡಿಸ್ಬೇಕು ಅಂದ್ರೆ ಖರ್ಚು ಬರೋದೇ ರೀ.
ಜಾಸ್ತಿ ಆಗ್ತದೆ. ಹಾಂ,
ಹಿಂಗಾಗಿ ಜರ ಜಾಸ್ತಿ ಆದ ಮತ್ತೊಬ್ಬರ ಕೈಲಿ ಅಂದಾಗ ಅದು ಜಾಸ್ತಿ ಆಗ್ತದೆ ರೀ.
ಹೌದು ಸರ್, ಕಡಿಮೆ ಬರ್ತದೆ.
ಸ್ವತಃನೇ ನಾನೇ ಮಾಡೀನಿ ಅಂದಾಗ ಒಂದು ಜರ ಖರ್ಚು ಕಮ್ಮಿ ಬರ್ತದೆ. ಹಾಂ ಸರ್,
ಓಕೆ ಸರ್, ಈ ರೀತಿ ಮಾಡೋದ್ರಿಂದ ರೈತರಿಗೂ ಅನುಕೂಲ ಆಗ್ತದೆ ಸರ್. ಹ್ಞೂ.
ಅನುಕೂಲ ಆಗ್ತದೆ ಸರ್, ಅನುಕೂಲ ಆಗ್ತದೆ.
ಈಗ ಮಳೆ ನೀರಿಗೆ ಫಿಟ್ ಮಾಡ್ಬೇಕಂದ್ರೆ, ರೀಚಾರ್ಜ್ ಫಿಟ್ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಪದ್ಧತಿ ಆದ್ರಿ.
ಅದು ಬೇರೆ ಆ ಪದ್ಧತಿ ಅಂದ್ರೆ ಅದು ಸುತ್ತ ಅದು ದಾ ಬೈ ದಾ ಹೊಡೆದು ಪೂರ್ತಿ ಎಲ್ಲ ಕಲ್ಲು ಹಾಕೋತ ಅದು ಸಿಸ್ಟಮ್ ಮಾಡ್ಕೋತ ಬಂದು ಆಮೇಲೆ ಮೆಸ್ ಪೈಪ್ ಇದು ಜಳಿ ಹಾಕಿ ಆಮೇಲೆ ಉಸುಕ್ ಹಾಕ್ಬೇಕ್ರಿ. ಸುತ್ತ ಒಂದು ಗ್ರೌಂಡ್ ಲೆವೆಲ್ಗಿಂತೂ 1 ಫೀಟ್ ಗಾಡಿ ಕಟ್ಬೇಕ್ರಿ.
ಗೋಡೆ ಕಟ್ಬೇಕು. ಮಣ್ಣು ಬರಬಾರ್ದು.
ಆ ನೀರ್ ಬಂದು ಅದರಂದು ಸೋಸಿ ನೀರ್ ಫಿಲ್ಟರ್ ಆಗಿ ಒಳಗೆ ಬೀಳ್ಬೇಕು ಸರ್.
ಹ್ಮ್ ಹ್ಮ್ ಇದಕ್ಕಾದ್ರೆ ಕ್ಯಾನಲ್ ನೀರಿನಿಂದ ಡೈರೆಕ್ಟ್.
ಅದು ಆ ಥರ ರೀ ಅದು ಮಳೆ ನೀರಿನ ಇದಕ್ಕಂದ್ರೆ. ಇದಕ್ಕಂದ್ರೆ ಇಷ್ಟಾದ್ರೆ ಸಾಕು ಸರ್. ಹಾಂ ಸರ್.
ಓಕೆ ಸರ್.
ಹಾಂ ರೀ.
ಸರ್, ಇಲ್ಲೊಂದು ಬೋರ್ವೆಲ್ ರೀಚಾರ್ಜ್ ಮಾಡಿರಿ, ಇದಕ್ಕೆ ಯಾವ ತರ ನೀರು ತುಂಬಿಸೋ ವ್ಯವಸ್ಥೆ ಮಾಡಿರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಇದಕ್ಕೆ ಸರ್ ಇಲ್ಲಿ ಟೋಟಲ್ 9,500 ಸ್ಕ್ವೇರ್ ಫೀಟ್ ಇದು ನಮ್ದು ಟೀನ್ ಶೆಡ್ ಅದ ರೀ ಸರ್.
ಹೋ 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 ಹೋ
9,500 ಸ್ಕ್ವೇರ್ ಫೀಟ್ ಅದ ರೀ ಇದು.
ಸ್ಕ್ವೇರ್ ಫೀಟ್.
ಅಷ್ಟು ನೀರನ್ನು ಎಲ್ಲ ಪೈಪಿಂದ ಎಲ್ಲ ಕಡೆದು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಶೆಡ್ಡಿಂದ ಕನೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್.
ಹೋ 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 ಒಟ್ನಲ್ಲಿ ಈ ಟೀನ್ ಶೆಡ್ ಮೇಲೆ ಮಳೆ ನೀರು ಬಿದ್ರೆ ಅದು ಒಂದೇ ಕಡೆ ಬರ್ತಾವ ಸರ್.
ಈ ಕಡೆದು ಎಲ್ಲ ಕೂಡಿ ಹಾಂ ಈ ಪೈಪಿನ ಮುಖಾಂತರ ಹಾಂ ಸರ್, ಇಲ್ಲಿ ಬಂದು ಇಲ್ಲಿ ಕಲೆಕ್ಟ್ ಆಗ್ತದೆ.
ಹಾ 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 ಆ ನೀರೆಲ್ಲ ಇದಕ್ಕೆ ಶೇಖರಣೆ ಆಗುತ್ತೆ.
ಇಲ್ಲಿ ಬಂದು ಹಾಂ ಸರ್. ಹಾಂ ರೀ.
ಒಳ್ಳೆ ಐಡಿಯಾ ಮಾಡಿರಿ ಸರ್. ಇದು ಮೋಟ್ರ್ ಏನಿಲ್ಲ ಸರ್, ಬೋರ್ವೆಲ್ ಏನ್ ಶಾರ್ಟ್ ಇಲ್ಲ.
ಈಗ ಬಿಡ್ಬೇಕು ಸರ್ ಇನ್ಮೇಲೆ.
ಹಾ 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 ನೋಡ್ಬೋದು ಫ್ರೆಂಡ್ಸ್, ಇದು ಶೆಡ್ಡಿನ ಮೇಲಿಂದ ಬರುವಂತ ನೀರನ್ನ ಒಂದೇ ಕಡೆ ಬರೋ ತರ ಮಾಡಿ ಈ ಪಿಟ್ಟಿಗೆ ಕನೆಕ್ಟ್ ಮಾಡಿದ್ದಾರೆ.
ಹಾಂ ರೀ.
ಒಳಗಡೆ ಕೇಸಿಂಗ್ ಪೈಪ್ ಅಲ್ಲಿ ಹೋಲ್ ಹಾಕಿದ್ದು ಕೂಡ ಕಾಣ್ತದೆ ನೋಡಿ.
ಹಾಂ ರೀ.
ಒಳ್ಳೆ ಐಡಿಯಾ ಕೊಟ್ರಿ ಸರ್, ತುಂಬಾ ಧನ್ಯವಾದಗಳು.
ಓಕೆ ಸರ್. <laughs> ಹಾಂ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ವಿಶೇಷವಾದಂತ ರೀಚಾರ್ಜ್ ಪಿಟ್ ಅನ್ನ ಮಾಡ್ಕೊಂಡು ಕಿನಾಲಿಂದ ಬರುವ ನೀರನ್ನ ಮೋಟರ್ ಮುಖಾಂತರ ಇದಕ್ಕೆ ಡಂಪ್ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಬೋರ್ವೆಲ್ ರೀಚಾರ್ಜ್ ಈಸಿಯಾಗಿ ಮಾಡ್ಬೋದು. ಜೊತೆಗೆ ಇಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ ಸಫಿಶಿಯಂಟ್ ಆಗಿದೆ ಅಂತ ತೋರ್ಸೋಕೆ ಮುಂದಿನ ಬೋರ್ವೆಲ್ಗಳಲ್ಲಿ ನೀರು ಉಕ್ಕುತ್ತದಂತೆ. ಆ ರೀತಿ ಆದಾಗ ಇದು ರೀಚಾರ್ಜ್ ಆಗಿದೆ ಅಂತ ಅರ್ಥ. ಈ ರೀತಿ ಟೆಕ್ನಿಕ್ ಅನ್ನ ಬಳಸಿ ಉತ್ತಮವಾಗಿ ರೀಚಾರ್ಜ್ ಅನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೂ ಕೂಡ ಸರ್ ಅವ್ರ ನಂಬರ್ ಅನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲ ಹಾಕಿರ್ತೀನಿ. ಸಂಪರ್ಕ ಮಾಡ್ರಿ, ನಿಮ್ಗೆ ಯಾವುದೇ ಮಾಹಿತಿ ಬೇಕಾದ್ರೆ ನೀಡ್ತಾರೆ. ಸಾಧ್ಯವಾದ್ರೆ ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ರಿ, ಇನ್ನು ನಿಮ್ಗೆ ಈಸಿ ಆಗ್ತದೆ. ನೀವು ಕೂಡ ಈ ರೀತಿ ರೀಚಾರ್ಜ್ ಮಾಡ್ಕೋಬಹುದು. ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಇಂಥ ಚಿಕ್ಕ ಚಿಕ್ಕ ಐಡಿಯಾಗಳು ಕೆಲವರಿಗೆ ಅದ್ಭುತವಾಗಿ ಕೆಲಸ ಮಾಡ್ತವೆ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಅಂತ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.